ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ಬೆಳಗ್ಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದರೆ, ಹೌದು, ಅಜಯ್ ರಾವ್ ನಟನೆ ಮಾಡಿರುವಂತಹ ಯುದ್ಧಕಾಂಡ ಚಾಪ್ಟರ್ 2 ಮೂವಿ ಇದೇ ತಿಂಗಳು ಏಪ್ರಿಲ್ 18ಕ್ಕೆ ರಿಲೀಸ್ ಆಗಿತ್ತು. ಇದೀಗ ಒಂದು ಮೂವಿ ರಿಲೀಸ್ ಆಗಿ 14 ದಿನಗಳು ಕಳೆದಿರುವಂಥದ್ದು. ಈ 14 ದಿನಗಳಲ್ಲಿ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ. ಫೇಸ್ಬುಕ್ ಆದರೂ ಅಂತ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶೋಣ. ಅದಕ್ಕಿಂತ ಮುಂಚೆ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು, ನಿಮ್ಮ ಫೇವ್ರೇಟ್ ಹೀರೋ ಯಾರು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಫೇವ್ರೇಟ್ ಮೂವಿ ಯಾವುದು ಅಂತ ತಿಳಿಸಿದ್ರೆ ನಾನು ಆ ಒಂದು ಮೂವಿಯ ಬಾಕ್ಸ್ ಆಫೀಸ್ನ ವಿಚಾರ ಬಗ್ಗೆನೂ ಕೂಡ ವಿಡಿಯೋ ಮಾಡಿ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ ವಿಡಿಯೋನ ಶಮಣ. ಹೌದು, ಅಜಯ್ ರಾವ್ ನಟನೆ ಮಾಡಿರುವಂಥ ಯುದ್ಧಕಾಂಡ ಸಿನಿಮಾ ಇದೀಗ ಜನರ ಮೆಚ್ಚುಗೆನ ಪಡೆದಿರುವಂಥದ್ದು. ಈ ಒಂದು ಸಿನಿಮಾ 14 ದಿನಗಳಾಗಿದೆ ಥಿಯೇಟರ್ಗೆ ಬಂದು. ಸೊ 13ನೇ ದಿನ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 20 ಲಕ್ಷದಷ್ಟಾಗಿದ್ದರೆ, ನಿನ್ನೆ 14ನೇ ದಿನ ಅಂದರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಕೂಡ 20 ಲಕ್ಷದಷ್ಟಾಗಿರುತ್ತೆ. ಸೊ ಈ ಒಂದು 2 ದಿನಗಳು ಕೂಡ ರಜೆ ಇರುವಂಥ ಕಾರಣದಿಂದ ಒಂದೊಳ್ಳೆ ಕಲೆಕ್ಷನ್ ಆಗಿದೆ ಅಂತ ಹೇಳೋದು ತಪ್ಪಾಗಲ್ಲ. ಸೊ ಇಷ್ಟು ಕಲೆಕ್ಷನ್ ಆಗಿದೆ ಕಡಿಮೆ ಅಂತ ಅನ್ಸಿದ್ರು ಕೂಡ ಇನ್ನೊಂದು ಮ್ಯಾಟ್ರ್ ಏನಂದರೆ, ಸೊ ನಿನ್ನೆ ಮೊನ್ನೆ ಕೆಲವು ಸಿನಿಮಾಗಳು ಕೂಡ ರಿಲೀಸ್ ಆಗಿರುವಂಥದ್ದು ನಮ್ಮ ಕರ್ನಾಟಕದಲ್ಲಿ ಮತ್ತು ಕನ್ನಡ ಭಾಷೆಗಳಲ್ಲಿ. ನಮ್ಮ ಕರ್ನಾಟಕದಿಂದನೇ 10 ಸಿನಿಮಾಗಳು ನಿನ್ನೆ ರಿಲೀಸ್ ಆಗಿದೆ. ಸೊ ಆ ಇದರಲ್ಲಿ ಈ ಒಂದು ಸಿನಿಮಾ ಇಷ್ಟು ಗಳಿಕೆ ಮಾಡಿದೆ ಅಂತ ಹೇಳೋದು ತಪ್ಪಾಗಲ್ಲ. ಹೌದು, ನಿನ್ನೆ 14ನೇ ದಿನ Yuddakaanda chapter 2 movie collection ಮಾಡಿರುವಂಥದ್ದು ಒಟ್ಟು 20 ಲಕ್ಷದಷ್ಟಾಗಿರುತ್ತೆ. ಮತ್ತು ನಮ್ಮ ಕರ್ನಾಟಕದಲ್ಲಿ ಟೋಟಲಿಗೆ 14 ದಿನಗಳಲ್ಲಿ ಟೋಟಲಾಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು ಯುದ್ಧಕಾಂಡ ಸಿನಿಮಾ ಒಟ್ಟು 4 ಕೋಟಿ 7 ಲಕ್ಷದಷ್ಟಾಗಿರುತ್ತೆ. ಮತ್ತು ವರ್ಲ್ಡ್ ವೈಡ್ ವಿಚಾರಕ್ಕೆ ಬಂದರೆ, ಸೊ ಈ ಒಂದು ಸಿನಿಮಾ ಪರ್ಟಿಕ್ಯುಲರ್ಲಿ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆಯಲ್ಲೇ ರಿಲೀಸ್ ಆಗಿರೋದು. ಬಟ್ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ನಮ್ಮ ಕನ್ನಡ ಸಿನಿಮಾ ಥಿಯೇಟ್ರಿಗೆ ಲಗ್ಗೆ ಇಟ್ಟಿರುವಂಥದ್ದು. ಮತ್ತು ಕೆಲವೊಂದು ಥಿಯೇಟರ್ಸ್ಗಳಿಗೆ ಬೇರೆ ರಾಜ್ಯದಲ್ಲಿ ಅವೈಲಬಲ್ ಇದೆ. ಅಲ್ಲಿರುವಂಥ ಕನ್ನಡಿಗರು ಕೂಡ ಈ ಒಂದು ಸಿನಿಮಾನ ನೋಡಿ ಮೆಚ್ಚುಗೆ ಪಡ್ತಿರುವಂಥದ್ದು. ಸೊ ಈ ಒಂದು ಸಿನಿಮಾ ಇದೀಗ ವರ್ಲ್ಡ್ ವೈಡ್ 14 ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 4 ಕೋಟಿ 72 ಲಕ್ಷದಷ್ಟಾಗಿರುತ್ತೆ. ಹೌದು, ಯುದ್ಧಕಾಂಡ ಸಿನಿಮಾ ಇದೀಗ 14 ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು 4 crore 72 lakhs ಅಷ್ಟಾಗಿರುತ್ತೆ. ಸೊ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.